ಸ್ನೇಹಿತರೆ ನಮಸ್ಕಾರ. ಸೋಷಿಯಲ್ ಮೀಡಿಯಾ ಹಾಗೂ ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದ ಸದ್ದು ಸುದ್ದಿಯಾಗಿದೆ ಅಂತ ಹೇಳಿದ್ರೆ ಅದು ಮಂಜು, ಲೀಲಾ ಹಾಗೆ ಸಂತು ವಿಚಾರ. ಮಂಜುಗೆ ಫಜೀತಿ ಆದರೆ ಲೀಲಾ ಹಾಗೆ ಸಂತುಗೆ ಇದು ಟ್ರಯಾಂಗಲ್ ಲವ್ ಸ್ಟೋರಿ ಥರ ಆಯಿತು. ಯಾಕಂತ ಹೇಳಿದ್ರೆ ಮೂರು ಮಕ್ಕಳನ್ನ ಬಿಟ್ಟು ಏಕಾಏಕಿ ಸಂತು ಜೊತೆ ಹೋಗಿ ಸೇರ್ಕೊಂಡಿದ್ದಾಳೆ. ಅದು ಕೂಡ ಡಿವೋರ್ಸನ್ನು ಕೊಡದೆ ಸಂತು ಜೊತೆ ಸಂಸಾರ ಮಾಡೋಕೆ ಹೊರಟಿರುವಂಥ ಈ ಮಹಿಳೆ ವಿರುದ್ಧ ಸಾಕಷ್ಟು ಜನ ತಿರುಗಿ ಬಿದ್ದರು. ಮಂಜನ ಪರವಾಗಿ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡಿದ್ರು. ಆದರೆ ಇಲ್ಲಿ ಆಗ್ತಾ ಇರುವಂಥ ತಪ್ಪನ್ನು ಯಾರು ಕೂಡ ಕ್ಷಮಿಸಬಾರದು ಅಂತ ಹೇಳಿದ್ರು. ಅಂದರೆ ಮಂಜು, ನೀನು ಮಾಡಿದ ಸರಿ ಇದೆ, ನೀನು ಯಾವುದೇ ಕಾರಣಕ್ಕೂ ಅವಳು ಕರೆದ್ರೂ ಹೋಗಬೇಡ, ಇನ್ಮೇಲೆ ಅವಳೇ ಅವಳಾಗ ಅವಳೇ ಬಂದರೂ ಕೂಡ ನೀನು ಸೇರಿಸ್ಕೋಬೇಡ ಅಂತ ಹೇಳೋಗಿದ್ರು. ಆದರೆ ಈಗ ಮತ್ತೆ ಏನಾಯ್ತಪ್ಪ ಅಂತ ಹೇಳಿದ್ರೆ ವಿಚಾರ, ಮಂಜು ಜೊತೆ ವಾಪಸ್ ಈಗ ಲೀಲಾ ಬಂದ್ಲು. ಕಾರಣ ಇಷ್ಟೇ, ಮಂಜು ತನ್ನ ಕೆಲಸಗಳನ್ನು ಬಿಟ್ಟ, ಬೆಂಗಳೂರು ಬಿಟ್ಟ, ಆತ ತನ್ನ ಹಳ್ಳಿ ಅಂದರೆ ಸ್ವಂತ ಹಳ್ಳಿಯಲ್ಲಿ ಈಗ ವಾಸ ಮಾಡೋಕೆ ಹೋಗಿದ್ದಾನೆ. ಆದರೆ ಆತನಿಗೆ ಕಾಡ್ತಾ ಇರುವಂಥ ಪ್ರಶ್ನೆ, ಲೀಲಾ ಹೋದರೆ ಹೋಗ್ಲಿ ತೊಂದರೆ ಇಲ್ಲ, ಆದರೆ ತನ್ನ ಮಕ್ಕಳ ಮುಂದಿನ ಭವಿಷ್ಯ ಏನಾಗಬಹುದು ಅಂತ. ಯಾಕಂದ್ರೆ ಜಗಳ ಆದಾಗಿನಿಂದ ಯಾವ ರೀತಿಯಾಗಿ ದೊಡ್ಡ ಸುದ್ದಿ ಆಯ್ತಲ್ಲ, ಅವಾಗಿನಿಂದ ಮಕ್ಕಳು ಶಾಲೆಗೆ ಹೋಗ್ತಾ ಇಲ್ಲ, ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇಲ್ಲ. ಅಲ್ಲೇನಾಗಿದೆ ಅಂತ ಹೇಳಿದ್ರೆ, ತಾನೇ ಸಂಸಾರವನ್ನು ಹೊಟ್ಟೆ ಹೊರಿತೀನಿ, ತಾನೇ ಮಕ್ಕಳನ್ನ ಶಾಲೆಗೆ ಕಳಿಸ್ತೀನಿ, ತಾನೇ ದೊಡ್ಡ ಕೆಲಸ ಮಾಡಿಕೊಂಡು ದುಡಿತೀನಿ ಅಂತ ಹೇಳ್ಕೊಂಡು ಲೀಲಾ ಸಂತು ಜೊತೆ ಒಂದು ಮೀಡಿಯಾದಲ್ಲೂ ಕೂಡ ಮಾತನಾಡಿದ್ಲು. ಆದರೆ ಇಲ್ಲಿ ಆಗ್ತಾ ಇರುವಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಸಂತುಗೆ ಒಂದು ಮಗು ಇದೆ, ಆದರೆ ಇನ್ನೊಂದು ಜೊತೆಯಲ್ಲಿ ಮೂರು ಮಕ್ಕಳನ್ನ ಮತ್ತೆ ಎಕ್ಸ್ಟ್ರಾ ಸಾಕಬೇಕು, ಜೊತೆಗೆ ಲೀಲಾ, ಜೊತೆಗೆ ಸಂತು ಅಮ್ಮ, ಇದೆಲ್ಲ ಸಂತುಗೆ ಆಗುತ್ತಾ? ಆತ ಇರೋದು ಒಂದು ಸಣ್ಣ ಅಂಗಡಿ, ಟೀ ಶಾಪ್ ಇಟ್ಕೊಂಡಿದ್ದಾನೆ. ಸೊ ಇದೆಲ್ಲ ಏನಾಯ್ತು ಅಂತ ಹೇಳಿದ್ರೆ ಮಂಜುಗೆ ಬೇಜಾರಾಗೋಕೆ ಹಿಡೀತು. ತನ್ನ ಮಕ್ಕಳ ಭವಿಷ್ಯ ಏನು, ಹೋದವಳು ಹೋಗ್ಲಿ ಲೀಲಾ, ಆದರೆ ತನ್ನ ಮಕ್ಕಳಿಗೋಸ್ಕರ ನಾನೇನಾದರೂ ಮಾಡಬೇಕಪ್ಪ ಅಂತ ಹೇಳ್ಕೊಂಡು ದಿನನಿತ್ಯ ಏನು ಮಾಡ್ದ ಅಂತ ಹೇಳಿದ್ರೆ, ಲೈವ್ ಬರೋಕೆ ಹಿಡಿದ್ರು, ಇನ್ಸ್ಟಾಗ್ರಾಮಲ್ಲಿ ಬರೋದು, ನನ್ನ ಮಕ್ಕಳು ಸರಿಯಾಗಿ ಶಾಲೆಗೆ ಹೋಗ್ತಾ ಇಲ್ಲ, ಇವಾಗ ಶಾಲೆ ಕೂಡ ಸೇರಲಿಲ್ಲ, ಸೊ ತಾನೇನಾದರೂ ಮಾಡಬೇಕು, ಶಾಲೆ ಕಲಿಸ್ಬೇಕು, ಮಕ್ಕಳ ಭವಿಷ್ಯಕ್ಕೋಸ್ಕರ ನಿಲ್ಲಬೇಕು ಅಂತೆಲ್ಲ ಹೇಳಿದರು. ಕೊನೆಗೆ ಏನಾಯ್ತಂತ ಹೇಳಿದ್ರೆ ಇದೇ ವಿಚಾರ ಸಾಕಷ್ಟು ವೈರಲ್ ಆಯಿತು. ಜೊತೆಗೆ ಸಂಧ್ಯಾ ಅವರು ಕೂಡ ಬಂದರು. ಸಂಧ್ಯಾ ಅವರು ಸೊ ಅವರು ಬಂದು ಏನು ಮಾಡಿದ್ರು ಅಂತ ಹೇಳಿದ್ರೆ, ಲೀಲಾ ಹಾಗೆ ಸಂತುನ ಮಾತಾಡ್ಸಿದ್ರು, ಜೊತೆಗೆ ಮಂಜು ಹತ್ರನ ಮಾತಾಡಿಸಿ ಇಬ್ಬರು ಕೂಡ ಒಂದಾಗಿ ಅಂತ ಹೇಳಿದ್ರು. ಕೊನೆಗೂ ಕೂಡ ಈಗ ಒಂದಾಗುವಂಥ ಪ್ರಯತ್ನ ಮಾಡಿದ್ರು. ಕೋರ್ಟಲ್ಲಿ ಕೇಸ್ ಇದೆ, ಜೊತೆಗೆ ಅಲ್ಲೂ ಕೂಡ ಒಂದಾಗಬಹುದು, ಆದರೆ ಮಕ್ಕಳಿಗೋಸ್ಕರ ಒಂದಾಗಬೇಕಾಗತ್ತೆ. ಆದರೆ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ, ಆ ಲೀಲನ್ ಜೊತೆ ಸೇರಬೇಡ ಮಂಜು, ಭವಿಷ್ಯ ಮತ್ತೆ ಹಾಳಾಗತ್ತೆ, ಆಕೆ ಬಂದರೂ ಕೂಡ ಸೇರಿಸ್ಕೋಬೇಡ ಅಂತ ಹೇಳಿದರು. ಯಾವುದಾಗಲಿ ಏನೇ ಆಗಲಿ, ಆದರೆ ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋದು ಮನುಜ ಅಂತ ಹೇಳ್ತಾರೆ, ಅದೆಲ್ಲರೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಅವರವರ ಸಂಸಾರ, ಆದರೆ ಜನರಿಗೆ ಕಾಣೋ ರೀತಿ ಮಾತ್ರ ಬೇರೆ ಆಗಿರುತ್ತೆ. ಯಾರಿಗೋ ಸಪೋರ್ಟ್ ಮಾಡಿಕೊಂಡು ಏನೋ ಒಂದು ಕ್ಷಣದ ಕಮೆಂಟಲ್ಲಿ ಏನೋ ಹೇಳ್ಬಿಡ್ಬೋದು. ಆದರೆ ಆ ಸಂಸಾರ ಮುಂದಿನ ಭವಿಷ್ಯನ ಯೋಚನೆ ಮಾಡಿದಾಗ ಇಬ್ಬರು ಒಂದಾಗಲಿ ಬಿಡಲಿ, ಅವರವ್ರ ಇಷ್ಟ. ಆತನಿಗೆ ತನ್ನ ಹೆಂಡತಿ ಬೇಕು, ಆಕೆ ಮಾಡಿರುವಂಥ ತಪ್ಪುಗಳನ್ನೆಲ್ಲ ಕ್ಷಮಿಸಿ ನಾನು ಒಂದಾಗ್ತೀನಿ ಅನ್ನೋದಾಗಿದ್ದರೆ ಆಗ್ಬಿಟ್ರು ಓಕೆ ಅಂತ ಒಂದಿಷ್ಟು ಜನ ಕಮೆಂಟ್ ಮಾಡಿದರು. ಮಕ್ಕಳ ಭವಿಷ್ಯ, ಅವಳ ತೆವಲು ಮತ್ತೊಂದು ಮಗ್ದೊಂದು ಅದೆಲ್ಲ ಅವ್ರಿಗೆ ಬಿಟ್ಟಂಥ ವಿಚಾರ. ಆದರೆ ಮಕ್ಕಳ ಭವಿಷ್ಯ, ಮೂರು ಮೂರು ಮಕ್ಕಳು, ಒಂದು ಹೆಣ್ಣು ಎರಡು ಗಂಡು ಮಕ್ಕಳು, ಅದು ಕೂಡ ಮಂಜು ಸಾಕಷ್ಟು ಪ್ರೀತಿಯಿಂದ ಸಾಕಿಸ್ತಾ ಇದ್ದಾನೆ, ಆ ಮಕ್ಕಳನ್ನು ಸಾಕ್ತಾ ಇದ್ದಾನೆ. ಜೊತೆಗೆ ಆ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯ ಕೊಡಬೇಕು, ಮಕ್ಕಳು ಸ್ವಂತ ಕಾಲ ಮೇಲೆ ತಾನು ನಿಂತ್ಕೋಬೇಕು ಅಂತ ಹೇಳ್ಕೊಂಡು ಸಾಕಷ್ಟು ಶ್ರಮವಹಿಸಿ ಕಾರ್ ಡ್ರೈವರ್ ಕೆಲಸ ಮಾಡ್ತಾ ಇದ್ದಾನೆ. ಸಂಸಾರ ಹೊಟ್ಟೆ ಹೊರುವಂಥ ಜವಾಬ್ದಾರಿ ಇದೆ. ಈ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಸಂತು ಇದಕ್ಕೆ ಎಂಟ್ರಿ ಕೊಟ್ಟಾನೆ. ಸಂತು ಏನಕ್ಕೆ ಎಂಟ್ರಿ ಕೊಟ್ಟ ಅಂದರೆ, ಸಂತು ಹೆಂಡತಿ ಇಲ್ಲ, ಸಂತುಗೆ ಸಾವನ್ನಪ್ಪಿದ್ರಂತೆ, ಯಾವುದೋ ಒಂದು ಕಾಯಿಲೆಯಿಂದ ಸಾವನ್ನಪ್ಪಿದ್ರು ಅಂತ ಗೊತ್ತಾಗ್ತಾರಂತ ವಿಚಾರ. ಅದಾದ್ರ ಮೇಲೆ ಆತನಿಗೆ ಒಂದು ಮಗು ಇದೆ. ಸೊ ಆತನ ಏಕಾಂತಕ್ಕೂ ಏನೋ ಗೊತ್ತಿಲ್ಲ, ಆತ ಏನು ಮಾಡಿದಾನೆ, ಈಕೆಯ ಸಾವಾಸ ಮಾಡಿಬಿಟ್ಟಿದ್ದಾನೆ. ಆದರೆ ಈಕೆ ತನಗೊಂದು ಮೂರು ಮಕ್ಕಳಿದ್ದಾರೆ. ಸೊ ಗಂಡ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ, ಡ್ರೈವರಾಗಿ ದುಡಿತಾ ಇದ್ದಾನೆ, ಏನೋ ಕಡಿಮೆ ಮಾಡಿಲ್ಲ ಅಂತ ಮಂಜು ಹೇಳ್ತಾ ಇದ್ದಾನೆ. ಆದರೆ ಆಕೆ ಹೇಳೋ ಮಟ್ಟಿಗೆ ತನಗೆ ಸಾಕಷ್ಟು ಕಡಿಮೆ ಆಯ್ತಂತ, ಅದು ಏನು ಕಡಿಮೆ ಆಯಿತೋ ಗೊತ್ತಿಲ್ಲ. ಆ ಕಾರಣದಿಂದ ರಾತ್ರೋರಾತ್ರಿ ಏಕದಮಾಗಿ ಸಂತು ಮನೆಗೆ ಸೇರ್ಕೊಂಡ್ಬಿಟ್ಲು. ಮಂಜುನಿಗೆ ಸಿಟ್ಟು ಬಂತು, ಸಂತು ಮೇಲೆ ಅಟ್ಯಾಕ್ ಮಾಡ್ದಾನೆ. ಅದಾದ ಮೇಲೆ ಲೀಲಾ ಹಾಗೆ ಸಂತು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು. ಮಂಜುನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿಬಿಟ್ರು. ಮೂರು ತಿಂಗಳಿದ್ದು ಜೈಲ್ ಸವಾಸ ಮುಗಿಸ್ಕೊಂಡು ಮತ್ತೆ ಬಂದ. ಮತ್ತೆ ಇನ್ ಇನ್ಸ್ಟಾಗ್ರಾಮಲ್ಲಿ ಒಂದಿಷ್ಟು ರೀಲ್ಸ್ಗಳನ್ನು ಹಾಕೋದು, ಜೊತೆಗೆ ಲೀಲಾಗೆ ಒಂದಿಷ್ಟು ಏಕ್ದಮ್ಮಾಗಿ ಹೇಳೋದು, ಏಯ್ ನನಗೇನು ನಿನ್ನ ಸವಾಸ ಬೇಡಪ್ಪ, ಆ ಥರ ಈ ಥರ ಎಲ್ಲ ಹೇಳಿದ್ದಾನೆ. ಮಕ್ಕಳ ಜೊತೆ ಚೆನ್ನಾಗಿದ್ದಾನೆ, ಆದರೆ ಮಕ್ಕಳಿಗೊಂದು ಶಾಲೆ ಕಲಿಸ್ಬೇಕು ಮಾಡಬೇಕು ಅಂತೆಲ್ಲ ಹೇಳ್ತಾ ಇದ್ದಾನೆ. ಈ ರೀಲ್ಸಿಗೆಲ್ಲ ಬರ್ತಾ ಇರುವಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಾಯಿತು, ಮಂಜುಗೆ ಸಪೋರ್ಟ್ ಮಾಡ್ತಾಯಿದ್ರು, ಮಂಜು ಚೆನ್ನಾಗಿರಬೇಕು ಅಂತ, ಮತ್ತೆ ಲೀಲನ್ನ ಕರೆದ್ರೂ ಕೂಡ ಹೋಗಬೇಡ ಅಂತೆಲ್ಲ ಹೇಳ್ತಾ ಇದ್ರು. ಕೊನೆಗೂ ಕೂಡ ಈಗ ಒಂದು ಕಡೆ ಒಂದಾದರು ಅನ್ನುವಂಥ ಸುದ್ದಿ ಕೂಡ ಸಾಕಷ್ಟು ಹರಿದಾಡ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ. ಜೊತೆಗೆ ಒಂದು ವಿಡಿಯೋ ಕೂಡ ನೀವು ನೋಡ್ಬೋದು, ಸಂಧ್ಯಾ ಅವರು ಕೂಡ ಮಾತನಾಡಿರುವಂಥ ವಿಡಿಯೋ ಜೊತೆಗೆ ಮಂಜು ಕೂಡ ಮಾತನಾಡಿದ್ದಾನೆ. ಸೊ ಇಲ್ಲೊಂದು ಗಮನಿಸಬೇಕಾಗತ್ತೆ, ತಪ್ಪು ಮಾಡಿ ಹೋದರು, ಆದರೆ ಮಕ್ಕಳು ಏನೂ ತಪ್ಪು ಮಾಡಿಲ್ಲ. ಇವರಿವರ ತೆವಲಿಗೆ ಮಕ್ಕಳನ್ನು ಹುಟ್ಟಿಸ್ಬಿಟ್ಟಿದ್ದಾರೆ. ಆದರೆ ಮಕ್ಕಳ ಭವಿಷ್ಯ ನೋಡಬೇಕಾಗತ್ತೆ. ಸಮಾಜದಲ್ಲಿ ನಾವು ಹೇಗಿದ್ವಿ ಅನ್ನೋದು ಮುಖ್ಯ. ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಕಮೆಂಟು ಲೈಕು ಮಾಡಿಬಿಟ್ರೆ ಅದೆಲ್ಲವೂ ಕೂಡ ಅವ್ರ ಜೀವನಕ್ಕೆ ಅದು ಸ್ಫೂರ್ತಿ ಆಗೋಲ್ಲ. ಮಕ್ಕಳಿಗೇನ ಏನು ಸಿಗುತ್ತೆ, ಮಕ್ಕಳಿಗೇನು ಸಿಗೋದಿಲ್ಲ. ಭವಿಷ್ಯದಲ್ಲಿ ಆ ಮಕ್ಕಳು ಕೂಡ ನಾಳೆ ಬೇರೆ ಏನಾದರೂ ಕೆಲಸ ಮಾಡ್ಬೋದು. ಏನಕ್ಕಂದರೆ ಶಾಲೆಗೆ ಹೋಗೋಕೆ ತಂದೆ ತಾಯಿನೇ ಈ ಥರ ಮಾಡಿಬಿಟ್ರೆ ಶಾಲೆಗೆ ಹೋಗೋದು ಹೇಗೆ ಅಂತ ಮಕ್ಕಳಿಗೂ ಕೂಡ ಯೋಚನೆ ಬರುತ್ತೆ. ಆದರೆ ಒಂದಂತೂ ಸತ್ಯ, ಇಬ್ಬರು ಕೂಡ ಒಂದಾಗಿ ಮುಂದಿನ ಭವಿಷ್ಯದ ಕಡೆ ಚಿಂತೆ ಮಾಡಬೇಕಾಗತ್ತೆ. ಇವರ ಭವಿಷ್ಯ ಅಲ್ಲ, ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಯಾರೇ ಆಗಲೂ ಕೂಡ ಆ ಮಕ್ಕಳಿಗೆ ಏನು ಗೊತ್ತಿಲ್ಲ, ಏನು ತಿಳಿದಿಲ್ಲ. ಆ ಮಕ್ಕಳನ್ನ ನೋಡಿದ್ರೂ ಕೂಡ ಖುಷಿ ಆಗುತ್ತೆ, ಮುದ್ದು ಮುದ್ದಾಗಿದ್ದಾವೆ. ಒಂದು ಹೆಣ್ಣು ಅಥವಾ ಎರಡು ಗಂಡು ಮಕ್ಕಳು. ಅದರಲ್ಲಿ ಈಗ ಸದ್ಯ ಏನಾಗಿದೆ ಅಂತ ಹೇಳಿದ್ರೆ, ಎರಡು ಮಕ್ಕಳನ್ನ ಈಗ ಮಂಜು ಕಡೆ ಒಪ್ಪಿಸ್ಬಿಟ್ಟಿದ್ದಾರೆ ಸಂಧ್ಯಾ ಅವರು. ಒಂದು ಹುಡುಗಿ ಲೀಲನ್ ಕಡೆ ಇದ್ದಾರೆ. ನೋಡಬೇಕು ಏನಾಗುತ್ತೆ ಮುಂದೆ, ಏನಾದರೂ ಬೆಳವಣಿಗೆ ಆಗ್ಬೋದು. ಒಂದು ಸತಿ ಆದರೆ ಮತ್ತೆ ಕಿರಿಕ್ ಬಂದೇ ಬರುತ್ತೆ, ನೀನು ಅವನ ಜೊತೆ ಹೋಗಿದ್ದ್ಯಾಕೆ, ಮತ್ತೆ ಹಳೇದೇನಾದರೂ ತೆಗೆಯೋದು, ಗಲಾಟೆ ಗೌಜು, ಮತ್ತೆ ಮೀಡಿಯಾ ಮುಂದೆ ಬರೋದು. ಈಗ ಮೀಡಿಯಾ ಬೇಡ ಯಾರಿಗೂ, ಅಂದರೆ ಮಾಧ್ಯಮಗಳು ಬೇಕಾಗಿಲ್ಲ. ಸೋಷಿಯಲ್ ಮೀಡಿಯಾ ಫೇಸ್ಬುಕ್ಕು ಅಥವಾ ಇನ್ಸ್ಟಾಗ್ರಾಮ್ ಲೈವ್ ಬಂದರೆ ಆಯಿತು, ಮುಗೀತು. ಅದು ಸಾಕಷ್ಟು ದೊಡ್ಡ ಸುದ್ದಿ ಆಗುತ್ತೆ, ವೈರಲ್ ಆಗುತ್ತೆ. ಸೊ ಮಂಜು ವಿಚಾರದಲ್ಲೂ ಇದೇ ಆಗಿದ್ದು, ಸಂಸಾರ ಎನ್ನುವಂಥದ್ದು ಮೂರಾ ಬಟ್ಟೆ ಆಗಿಬಿಡ್ತು. ಪಾಪ ಆತ ಏನೋ ತನ್ನ ಹೆಂಡತಿ ಮಕ್ಕಳನ್ನು ಸಾಕಬೇಕು ಅಂತ ದುಡ್ಕೊಂಡು ಬರ್ತಾ ಇದ್ದ ಕಾರ್ ಡ್ರೈವರ್ ಆಗಿ. ರಾತ್ರೋರಾತ್ರಿ ಏಕ್ದಮ್ ಈಕೆ ತನ್ನ ಗಂಡನನ್ನು ಬಿಟ್ಟು ಸಂತು ಜೊತೆ ಹೋದರೆ ಯಾರು ತಾನೇ ಕ್ಷಮಿಸೋಕ್ಕಾಗತ್ತೆ? ಸೊ ಇವಾಗಿನ ಕಾಲದಲ್ಲಿ ಒಬ್ಬರು ಲವರ್ ಅನ್ಸ್ಕೊಂಡವರು ಇನ್ನೊಬ್ರ ಜೊತೆ ಮೆಸೇಜ್ ಮಾಡಿದ್ರೆ ಅಥವಾ ಕಾಲಲ್ಲಿದ್ದರೆ ತಡ್ಕೊಳ್ಳೋಕ್ಕಾಗಲ್ಲ. ಸೊ ಅಂಥ ಸಂದರ್ಭದಲ್ಲಿ ಆತನ ಜೊತೆ ಬೇರೆ ಏನೋ ಸಂಬಂಧ ಇಟ್ಕೊಂಡು ಫೋಟೋಸ್ ಕೂಡ ನೋಡ್ಬೋದು, ಯಾವ ರೀತಿಯಾಗಿ ಫೋಟೋಸ್ ಕೂಡ ತೆಗೆದುಕೊಂಡಿದ್ದಾರೆ ಮೊಬೈಲಲ್ಲಿ, ಸಾಕಷ್ಟು ವೈರಲ್ ಕೂಡ ಆಗಿರುವಂಥ ಫೋಟೋಸ್ಗಳು. ಸೊ ಕಿಸ್ ಕೊಟ್ಕೊಂಡು ಮತ್ತೊಂದು ಮಗದೊಂದು ಮತ್ತು ಎಲ್ಲರೂ ಕೂಡ ಮುಗ್ದಿರುವಂಥ ವಿಚಾರ. ಅಂಥ ಸಂದರ್ಭದಲ್ಲಿ ವಾಪಸ್ಸು ಒಪ್ಪಿ ತನ್ನ ಹೆಂಡತಿ ಬೇಕು, ತನಗೆ ಆಗಿದ್ದನ್ನು ಕ್ಷಮೆ ಯಾಚಿಸಿ ಬರಲಿ ಅವಳು, ಕ್ಷಮಿಸ್ತೀನಿ ನಾನು ಅಂತ ಹೇಳಿದ್ದಾನೆ. ಅದೆಲ್ಲವೂ ಕೂಡ ಯಾಕಂತ ಹೇಳಿದ್ರೆ ಆತನಿಗೆ ತನ್ನ ಮಕ್ಕಳೇ ಇಂಪಾರ್ಟೆಂಟು, ನನಗೆ ಮಕ್ಕಳೇ ಮುಂದಿನ ಭವಿಷ್ಯ ಅಂತ ಆತನಿಗೆ ಗೊತ್ತಿದೆ. ಈ ಥರ ಆದರೂ ಕೂಡ ತನ್ನ ತಂದೆ ನನ್ನನ್ನು ಎಷ್ಟು ಇಷ್ಟಪಟ್ಟರು ಅಂತ ಹೇಳ್ಕೊಂಡು ಮಕ್ಕಳು ಕೂಡ ಹೇಳ್ತಾ ಇದ್ದಾರೆ. ಮಕ್ಕಳು ಹೇಳ್ತಾ ಇದ್ದಾರೆ, ತನಗೆ ಅಮ್ಮ ಬೇಡ, ಸಂತು ಬೇಡ ಅಪ್ಪ, ನನಗೆ ನೀವೇ ಬೇಕು ಅಂತ ಸಾಕಷ್ಟು ಆಡಿಯೋ ಕೂಡ ವೈರಲ್ ಆಗ್ತಾ ಇರುವಂಥ ಸುದ್ದಿ ಕೂಡ ನಾವೆಲ್ಲರೂ ಕೂಡ ನೋಡಿದ್ವಿ. ಸೊ ಜೊತೆಗೆ ಇವಾಗ ಏನಾಯ್ತು ಅಂತ ಹೇಳಿದ್ರೆ ಒಂದಾಗಿದ್ದಾರೆ ಎನ್ನುವಂಥ ಸುದ್ದಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಇನ್ಮೇಲೆ ಮಂಜುಗೆ ಕೂಡ ಸಂಧ್ಯಾ ಅವರು ವಾರ್ನ್ ಮಾಡಿದ್ದಾರೆ, ಇನ್ಮೇಲೆ ಮತ್ತೆ ಬರೋದು ಸೋಷಿಯಲ್ ಮೀಡಿಯಾದಲ್ಲಿ ಅದು ಇದು ಏನೋ ಲೈವ್ ಬರೋದು, ಏನೋ ಮಾತಾಡೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡ ಮಂಜು ಅಂತ ಕೂಡ ಒಂದು ಕಿವಿ ಮಾತನ್ನು ಕೂಡ ಹೇಳಿದ್ದಾರೆ. ಒಳ್ಳೇದಾಗಲಿ, ಯಾರೇ ಆಗಲಿ ಏನೇ ಆಗಲಿ, ಬೇಕಾದರೆ ಅವರ ಸಂಸಾರ, ಅವರ ಮಕ್ಕಳ ಭವಿಷ್ಯಕ್ಕೋಸ್ಕರ ಇವೆಲ್ಲವೂ ಕೂಡ ಒಳ್ಳೇದಾಗಲಿ, ಒಳ್ಳೇದೇ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ರು. ಒಂದಿಷ್ಟು ಜನ ವಿರೋಧ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಮುಂದೆ ಬಂದರೆ ನಿನ್ನ ಭವಿಷ್ಯ ಕೂಡ ಹಾಳಾಗತ್ತೆ, ಮಕ್ಕಳ ಭವಿಷ್ಯ ಕೂಡ ಹಾಳಾಗತ್ತೆ, ಮತ್ತೆ ಇನ್ನೇನು ಸಮಸ್ಯೆ ಆಗಬಹುದು ಅಂತ. ಒಟ್ಟಾರೆಯಾಗಿ ಕಾದು ನೋಡೋಣ ಏನಾಗುತ್ತಂತ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಮೆನ್ಷನ್ ಮಾಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಧನ್ಯವಾದ.